Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಗುರುವಿನ ಬದುಕಿಗೆ ಬೆಳಕಾದ ಶಿಷ್ಯ. 15 ವರ್ಷದಿಂದ ಮಾನಸಿಕ ಅಸ್ವಸ್ಥತೆಗೆ ಒಳಗಾಗಿದ್ದ ಉಪನ್ಯಾಸಕ ವೀರಭದ್ರಯ್ಯಗೆ ಹೊಸ ರೂಪ. ವಿದ್ಯಾರ್ಥಿಯ ಜೀವನಕ್ಕೆ ಗುರುಗಳು ಬೆಳಕಾಗುವುದು ಸಾಮಾನ್ಯ. ಆದರೆ ಇಲ್ಲಿ ಶಿಷ್ಯನೇ ಗುರುವಿನ ಬಾಳಿಗೆ ಆಶಾಕಿರಣವಾಗುವ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರನಾಗಿದ್ದಾನೆ. ಹೌದು, KOLAR ಮತ್ತು ಮುಳುಬಾಗಿಲು ನಗರದ ವಿವಿಧ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದ ಉಪನ್ಯಾಸಕರೊಬ್ಬರು 15 ವರ್ಷದಿಂದ ಮಾನಸಿಕ ಅಸ್ವಸ್ಥರಾಗಿ ಕುಗ್ಗಿ ಹೋಗಿದ್ರು. ಇದನ್ನು ಗಮನಿಸಿದ ಉಪನ್ಯಾಸಕ, ಹಳೆ ಶಿಷ್ಯ, ಪ್ರಸ್ತುತ ಮಾತೃಪ್ರೇಮ ಟ್ರಸ್ಟ್ ಅಧ್ಯಕ್ಷ ಎಂಎನ್ ಮಹೇಶ್ ಮತ್ತು ಸ್ನೇಹಿತ ಅಜಯ್ ಸೇರಿ ಚಿಕ್ಕ ಮನೆ ಒಂದನ್ನು ನಿರ್ಮಿಸಿ ಸುಮಾರು ಒಂದು ತಿಂಗಳ ಕಾಲ ನಿರಂತರವಾಗಿ ಚಿಕಿತ್ಸೆ ಮತ್ತು ಆಪ್ತ ಸಮಾಲೋಚನೆ ಮೂಲಕ ಗುರುವನ್ನು ಮೊದಲಿನ ಹಳಿಗೆ ತಂದು ಸಾರ್ಥಕ ಮೆರೆದಿದ್ದಾರೆ. ತಾಲೂಕಿನ ಮೇಲಾಗಣಿ ಗ್ರಾಮದ ಪರಿಶಿಷ್ಟ ಜಾತಿಯ ಲಕ್ಷ್ಮಯ್ಯ ಸೀತಮ್ಮ ದಂಪತಿಯ ಮೂರನೇ ಪುತ್ರನಾದ ಪಿಎಲ್ ವೀರಭದ್ರಯ್ಯ, 48 ವರ್ಷ, ಬೆಂಗಳೂರಿನಲ್ಲಿ ಪದವಿ ಶಿಕ್ಷಣ, ಮೈಸೂರಿನ ಮಹಾರಾಜ ವಿಶ್ವವಿದ್ಯಾಲಯದಲ್ಲಿ ಎಂಎ ಶಿಕ್ಷಣ ಪಡೆದಿದ್ದು, ನಂತರ ಮುಳುಬಾಗಿಲು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಎನ್ಜಿ ಹುಲ್ಕೂರು, KOLAR ಕಾಲೇಜುಗಳಲ್ಲಿ 15 ವರ್ಷಗಳ ಹಿಂದೆ ಅತಿಥಿ ಉಪನ್ಯಾಸಕರಾಗಿದ್ದರು. ಉಪನ್ಯಾಸಕರಾಗಿದ್ದಾಗಲೇ ತಂದೆ ತಾಯಿ ಕಳೆದುಕೊಂಡು ನೊಂದಿದ್ದ ಅವರು ಉದ್ಯೋಗ ಬಿಟ್ಟು ಮಾನಸಿಕವಾಗಿ ಕುಗ್ಗಿ ಸಮಾಜದ ಮುಖ್ಯ ವಾಹಿನಿಯಿಂದ ದೂರ ಸರಿದು ಅಲೆದಾಡುತ್ತಿದ್ದರು. ಮುಳುಬಾಗಿಲು ಮೇಲಾಗಣಿ ಗ್ರಾಮಕ್ಕೆ 7 ಕಿಲೋಮೀಟರ್ ದೂರವಿದ್ದು, ಯಾವುದೇ ಕಾರಣಗಳಿಲ್ಲದೆ ನಿತ್ಯ 4 ಬಾರಿ ಬರಿಗಾಲಲ್ಲೇ ಕೈಯಲ್ಲಿ ಒಂದು ದೊಣ್ಣೆ ಹಿಡಿದು ಸಂಚರಿಸುವುದು, ಯಾರಾದರೂ ಆಹಾರ ನೀಡಿದರೆ ಅದನ್ನು ಅಲ್ಪ ಸ್ವಲ್ಪ ಸೇವನೆ ಮಾಡುತ್ತಿದ್ದರು. ಸ್ನಾನ ಕ್ಷೌರವಿಲ್ಲದೆ ಸ್ವಚ್ಛತೆಗೆ ದೂರವಾಗಿದ್ದು, ಗ್ರಾಮದಲ್ಲಿದ್ದ ಮುರುಕಲು ಮನೆಯಲ್ಲಿಯೇ ದಿನ ದೂಡುತ್ತಿದ್ದರು. ಈ ಕುರಿತು ಮಾತೃಪ್ರೇಮ ಟ್ರಸ್ಟಿನ ಸಾಮಾಜಿಕ ಸೇವಾಕರ್ತ ಎಂಎನ್ ಮಹೇಶ್ ಮಾತನಾಡಿ, ಪಿಎಲ್ ವೀರಭದ್ರಯ್ಯ ನನಗೆ ಮುಳುಬಾಗಿಲಿನ ಪದವಿ ಪೂರ್ವ ಕಾಲೇಜಿನಲ್ಲಿ ಒಂದು ವರ್ಷ ಇತಿಹಾಸ ಪಾಠ ಮಾಡಿದ್ರು. ಅತಿಥಿ ಉಪನ್ಯಾಸಕರಾಗಿದ್ದ ಅವರನ್ನು ಬೇರೆ ಕಡೆ ಸೇರಿಸೋಣ ಎಂದರೆ ಅಲ್ಲಿ ಉಳಿಯಲು ಸಿದ್ಧರಿಲ್ಲ. ಆದ ಕಾರಣ ಗ್ರಾಮದಲ್ಲಿ ಚಿಕ್ಕ ಕೊಠಡಿ ನಿರ್ಮಿಸಿ ಹೊದಿಕೆ, ಹೊಸ ಬಟ್ಟೆ, ನಿತ್ಯ ಸ್ನಾನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಅವರನ್ನು ಮುಖ್ಯವಾಹಿನಿಗೆ ತರುವ ಜೊತೆಗೆ ಮಾನಸಿಕ ಚಿಕಿತ್ಸೆ ಕೊಡಿಸಲು ಸಂಕಲ್ಪ ಮಾಡಲಾಗಿದೆ ಎಂದು ತಿಳಿಸಿದರು. ಇದೇ ಸಮಯದಲ್ಲಿ ಮೇಲಾಗಣಿಯ ನಿವಾಸಿ ಲಕ್ಷ್ಮೀದೇವಮ್ಮ ಮಾತನಾಡಿ, ಕಳೆದ 15 ವರ್ಷಗಳಿಂದ ಪಿಎಲ್ ವೀರಭದ್ರಯ್ಯ ಮಾನಸಿಕ ಅಸ್ವಸ್ಥರಾಗಿದ್ದು, ಹಗಲು ರಾತ್ರಿ ಎನ್ನದೇ ಗ್ರಾಮದಿಂದ ಮುಳುಬಾಗಿಲಿಗೆ ದಿನಕ್ಕೆ 4 ಬಾರಿ ಹೋಗಿ ಬರುತ್ತಿದ್ರು. ನೋಡುವವರು ಯಾರೂ ಇಲ್ಲ. ಮುರುಕಲು ಮನೆಯೇ ಅವನ ವಾಸವಾಗಿತ್ತು. ಯಾರೋ ಪುಣ್ಯಾತ್ಮರು ಒಂದು ತಿಂಗಳಿನಿಂದ ಸಹಾಯಕ್ಕೆ ಬಂದಿದ್ದಾರೆ. ಅವರಿಗೆ ದೇವರು ಒಳ್ಳೆಯದು ಮಾಡಲಿ ಎಂದು ಹಾರೈಸಿದರು. ಗುರುತಿಸಿದ್ದು ಹೇಗೆ?
ತಿಂಗಳ ಹಿಂದೆಯೇ ಮುಳುಬಾಗಿಲು ಹೊರವಲಯದಲ್ಲಿ ಎಂಎಸ್ ಮಹೇಶ್ ಕಣ್ಣಿಗೆ ವೀರಭದ್ರಯ್ಯ ಕಂಡ ತಕ್ಷಣ ಸ್ನೇಹಿತ ಅಜಯ್ ಹೊಸದಾಗಿ ಬಟ್ಟೆ ತರಲು ತಿಳಿಸಿ ಅವರ ಕೂದಲು ಕತ್ತರಿಸಿ ಸ್ನಾನ ಮಾಡಿಸಿ ಹೊಸ ಬಟ್ಟೆ ತೋರಿಸಿ ಕಾರಿನಲ್ಲಿ ಗ್ರಾಮಕ್ಕೆ ಕರೆದುಕೊಂಡು ಹೋದರು. ಆದರೆ ಆ ಮನೆ ಮತ್ತು ಅಲ್ಲಿನ ವ್ಯವಸ್ಥೆ ಕಂಡು ವೀರಭದ್ರಯ್ಯಗೆ ಹೊದಿಕೆ ವ್ಯವಸ್ಥೆ ಮಾಡಿ ಅಲ್ಲಿಂದ ಉಸ್ತುವಾರಿ ವಹಿಸಿಕೊಂಡು ಮನೆ ಪಕ್ಕದಲ್ಲಿದ್ದ ಜಾಗದಲ್ಲಿ ಮಾತೃಪ್ರೇಮ ಟ್ರಸ್ಟಿಂದ ಚಿಕ್ಕ ಕೊಠಡಿ ಕಟ್ಟಿಕೊಂಡು ಡಿಸೆಂಬರ್ 15ರಂದು ಗೃಹ ಪ್ರವೇಶ ಮಾಡಿಸುವ ಮೂಲಕ ಗುರುವಿನ ಬಾಳಿಗೆ ಆಶಾಕಿರಣರಾಗಿದ್ದಾರೆ. ಹೊಸದಾಗಿ ಕಟ್ಟಿಕೊಂಡಿರುವ ಕೊಠಡಿ ಭಾನುವಾರ ಸಂಜೆ ಪೂಜೆ ಸಲ್ಲಿಸಿ ಗೃಹ ಪ್ರವೇಶದಲ್ಲಿ ಮಾತೃಪ್ರೇಮ ಟ್ರಸ್ಟ್ನ ಅಧ್ಯಕ್ಷ ಎಂಎಸ್ ಮಹೇಶ್, ಅಜಯ್, ಮಂಡಿಕಲ್ ಮಂಜುನಾಥ್, ಪ್ರಕಾಶ್ ರೆಡ್ಡಿ, ವಕೀಲರಾದ ಜಯಪ್ಪ, ವಿಜಯವಾಣಿ ವರದಿಗಾರ ಎ ಅಪ್ಪಾಜಿಗೌಡ ಮತ್ತು ಗ್ರಾಮಸ್ಥರು ಇದ್ದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಗ್ರಾಮದಲ್ಲಿ ಈ ದಿನ ವೀರಭದ್ರ ಅಂತ ನಿಜವಾಗಲೂ ಕೂಡ ಈ ವ್ಯಕ್ತಿ ಮೈಸೂರು ಯೂನಿವರ್ಸಿಟಿಯಲ್ಲಿ ಡಿಗ್ರಿ ಪದವಿವರೆಗೂ ಓದಿ ತದನಂತರ ಮುಂದಿನ ವ್ಯಾಸಂಗವನ್ನು MA ಪದವೀಧರನಾಗಿ ಒಳ್ಳೆ ವಿದ್ಯಾವಂತ, ಒಳ್ಳೆ ಪ್ರಬುದ್ಧನಾಗಿ ಮುಳಬಾಗಿಲಿಗೆ ಬಂದು ಇದರ ಮೂಲ ಸ್ಥಾನ ಮುಳಬಾಗಿಲು ಮೇಲಾಗಣಿ ಗ್ರಾಮ. ಇಲ್ಲಿ ನಿಜವಾಗಲೂ ಆತನಿಗೆ ಒಂದು ಆರೋಗ್ಯದ ಸಮಸ್ಯೆ ಅನ್ನೋದಕ್ಕಿಂತ ಏನೋ ಮಾನಸಿಕ ಖಿನ್ನತೆಗೆ ಒಳಗಾಗಿ ಈ ರೀತಿಯಾಗಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದ್ದು, ಎಲ್ಲಂದ್ರಲ್ಲಿ ಓಡಾಡ್ತಾ ಇದ್ದ. ಒಂದಷ್ಟು ಅನಾರೋಗ್ಯದ ಕರವಾದಂಥ ಈ ವಾತಾವರಣವನ್ನ, ಈ ಪರಿಸ್ಥಿತಿಯನ್ನು ಗಮನಿಸಿದಂಥ ಮಾತೃಶ್ರೀ ಮಾತೃಪ್ರೇಮ ಟ್ರಸ್ಟ್ ನಿಜವಾಗಲೂ ಕೂಡ ಮುಳಬಾಗಿಲಿನಲ್ಲಿ ಒಂದಷ್ಟು ಶಕ್ತಿಯುತವಾಗಿ ಕೆಲಸಗಳು ಮಾಡಿರ್ತಕ್ಕಂಥ ಒಂದು ಟ್ರಸ್ಟ್. ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಮತ್ತು ವಿವಿಧ ರೀತಿಯಲ್ಲಿ ಇಂತಹ ಒಂದು ಮಾನಸಿಕ ಅಸ್ವಸ್ಥಕ್ಕೊಳಗಾಗಿರ್ತಕ್ಕಂಥ ಒಬ್ಬ ಉಪಾಧ್ಯಾಯ ಮಾಸ್ಟರ್ ಲೆಕ್ಚರರು ಇಂಥವ್ರನ್ನ ಗುರುತಿಸಿ ನಮ್ಮ ಟ್ರಸ್ಟಿಂದ ಏನಾದರೂ ಒಂದು ಒಳ್ಳೆ ಕಾರ್ಯಕ್ರಮಗಳಾಗಬೇಕು, ಅವರ ಆರೋಗ್ಯ, ಅವ್ರ ನೈರ್ಮಲ್ಯ ಆತನ ಸರಿಪಡಿಸುವಂಥದ್ದು ಮತ್ತು ಆತನ ಊಟ ಉಪಚಾರದ ಬಗ್ಗೆ ಮತ್ತು ಆತನ ವಾಸ ಮಾಡುವಂಥ ಒಂದು ಸ್ಥಳ ಯಾವ ರೀತಿ ಇರಬೇಕು ಅನ್ನೋದನ್ನೆಲ್ಲ ಪರಿಗಣಿಸಿ ಮಾತೃಪ್ರೇಮ ಟ್ರಸ್ಟ್ ಅವರು ಅವರ ಮತ್ತು ಅವರ ಸಹಯೋಗದೊಂದಿಗೆ ಮಿತ್ರರು ನಮ್ಮ ಮಂಡಿಕಲ್ ಮಂಜಣ್ಣ, ಪ್ರಕಾಶ್ ರೆಡ್ಡಿ, ಅಪ್ಪಾಜಿಗೌಡರು ಮತ್ತೆ ಇನ್ನ ನಮ್ಮ
ನಾಗರಾಜು ಜಗದೀಶ್.
ನಾಗರಾಜು, ಜಗದೀಶ್ ಮತ್ತು ಈ ಟ್ರಸ್ಟ್ನ ಒಂದು ಪ್ರಮುಖ ಸ್ಥಾನದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು. ನಿಜವಾಗ್ಲೂ ಅವ್ರ ಹೆಸರುಗಳು ಕೂಡ ನಾನು, ಅವ್ರು ಹೇಳ್ತಾರೆ ನಮಗೆ ಏನಂತ ಹೇಳಿದ್ರೆ, ನೋಡಿ ಸರ್, ನಮ್ಮ ಟ್ರಸ್ಟಿನ ಒಂದು ಕಾರ್ಯಕ್ರಮಗಳು ನಾವು ಯಾವತ್ತೂ ಕೂಡ ಪ್ರಚಾರಕ್ಕೋಸ್ಕರ ಮಾಡ್ತಕ್ಕಂಥ ಕಾರ್ಯಕ್ರಮಗಳಲ್ಲ ಇವು. ಕೇವಲ ಏನೋ ಒಂದಷ್ಟು ನಾವು ಸಮಾಜದಲ್ಲಿ ಸಣ್ಣ ಸಣ್ಣ ಒಳ್ಳೆ ಕೆಲಸಗಳನ್ನು ಮಾಡಿಕೊಂಡೋಗಿ ಒಂದು ಟ್ರಸ್ಟಿನ ಒಂದು ಸಂಪೂರ್ಣ ಒಂದು ಅಸ್ತಿತ್ವ ಏನು, ನಮ್ಮ ಒಂದು ರೂಪುರೇಷೆಗಳೇನು, ಅದು ಕೇವಲ ಕಾರ್ಯರೂಪಕ್ಕೆ ಬರಬೇಕು. ಕಾಯ ವಾಚ ಮನಸ ಪರಿಶುದ್ಧವಾಗಿ ಕಾರ್ಯರೂಪಕ್ಕೆ ಬರುವಂತ ಕಾರ್ಯಕ್ರಮಗಳು ಮಾಡತಕ್ಕಂಥದ್ದು. ನಾವು ಕೇವಲ ತೋರ್ಪಡಿಕೆಗೆ ಮತ್ತು ನಮ್ಮ ಒಂದು ಹೆಸರು ಕೀರ್ತಿಗಳನ್ನ ತೋರಿಸ್ಕೊಳ್ಳೋಕೆ ನಾವು ಇಷ್ಟಪಡಲ್ಲ. ಎಲ್ಲಿ ಕೂಡ ಇಂಥ ಒಂದು ನಾವು ಟ್ರಸ್ಟಿನ ಒಂದು ಅಸ್ತಿತ್ವ ಮೂಲ ಆಶಯನೇ ಬೇರೆ ಇದೆ. ಅದು ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರಾಯ ದಿಗಂತಿ ದಾವಹ, ಪರೋಪಕಾರಾರ್ಥಂ ಹಿದಂ ಶರೀರಂ ಅನ್ನೋ ಆಲೋಚನೆ ಮೇಲೆ ನಾವು ಹೋಗ್ತಕ್ಕಂಥವ್ರು. ನಮಗೆ ಇನ್ನೂ ಮುಂದಿನ ದಿನಗಳಲ್ಲಿ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡಬೇಕು. ನಮ್ಮ ಲೆಕ್ಚರರ್ ವೀರಭದ್ರ ಅವ್ರನ್ನ ಇನ್ನೂ ಹೊಸ ರೀತಿಯಲ್ಲಿ ನೋಡ್ಬೇಕು ನಾವು. ಆತನ ಆರೋಗ್ಯ, ಕ್ಷೇಮ ಇವೆಲ್ಲ ಕೂಡ ಗಮನಿಸಿಕೊಂಡು ಮುಂದಿನ ದಿನಗಳಲ್ಲಿ ಆತನಿಗೆ ಒಳ್ಳೆ ಒಂದು ಚಿಕಿತ್ಸಾ ವಿಧಾನವನ್ನ ಕಂಡುಕೋಬೇಕಾಗಿದೆ. ಇನ್ನೂ ಕಾರ್ಯಕ್ರಮಗಳಿದಾವೆ. ಇನ್ನ ಸ್ವಚ್ಛತಾ ಕಾರ್ಯಕ್ರಮಗಳು ತಾಲೂಕು ಆಫೀಸ್ ಕಡೆ ಮೂಗಿಡಕ್ಕಿಲ್ಲ, ಅಂತ ಕಡೆ ಹೋಗಿ ಇವರು ಈ ಮಾತೃ ಪ್ರೇಮ ಟ್ರಸ್ಟ್ ಅವರು ಏನು ತಾಲೂಕು ಕಚೇರಿ ಒಂದು ಆಡಳಿತ ಶಕ್ತಿಯುತವಾಗಿ ಏನೋ ಅಪಾರವಾದ ಹಣ, ದುಡ್ಡು, ಕಾಸು ಏನು ಸರ್ಕಾರದಿಂದ ಯಥೇಚ್ಛವಾಗಿರ್ತಕ್ಕಂಥ ಯೋಜನೆಗಳಿದಾವೆ. ಆದ್ರೆ ಅಲ್ಲಿ ಯಾರು ಕೆಲಸ ಮಾಡೋಕ್ಕಾಗಿಲ್ಲ. ಅಷ್ಟೊಂದು ಗೊಬ್ಬು ನಾತ ಅಲ್ಲಿ ತುಂಬಿತ್ತು. ಅಂತ ಕಡೆ ಹೋಗಿ ಮಾತೃಪ್ರೇಮ ಟ್ರಸ್ಟ್ ನಿಜವಾಗ್ಲೂ ಕೂಡ ಪರಿಶುದ್ಧವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದೆ ಅಂತ ಹೇಳಿದ್ರೆ ತುಂಬಾ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ತುಂಬಾ ನಾನು ಇಷ್ಟಪಟ್ಟಿದ್ದೇನೆ ಅಂತ ಹೇಳಿದ್ರೆ, ಪ್ರವಾಸಿ ತಾಣದಲ್ಲಿ ಒಳಗಡೆ ಹಾವುಗಳು ವಿಪರೀತ. ಅಲ್ಲಿ ಎಲ್ಲರೂ ಬಂದು ಅಲ್ಲಿ ಏನನ್ನೋ ಒಂದು ಗಲೀಜು ಏನಂತ ಹೇಳಿದ್ರೆ ಅಲ್ಲಿ ಗಾಂಜಾ ಮತ್ತು ಇನ್ನ ಪೇಪರ್ಗಳು ಏನೇನೋ ನಾನಾ ವಿಧದಲ್ಲಿ ಎಲ್ಲೆಂದ್ರೆ ಅಲ್ಲಿ ಜನ ಬಂದು ಅಲ್ಲಿ ವೇಸ್ಟ್ ಆಗಿ ಏನೇನೋ ಬಿಸಾಕಿ ಹೋಗ್ತಾ ಇದ್ರು. ಅಲ್ಲಿ ಕಾರ್ಯಕ್ರಮಗಳು ಸುಮಾರು ಒಂದು ವರ್ಷಕ್ಕೆ ಇಷ್ಟು ಹಣ ಬಿಡುಗಡೆ ಆಗ್ತದೆ. ಏನು ನೀರಾವರಿ ಸೌಲಭ್ಯ, ಪಾರ್ಕಿಂಗು ವ್ಯವಸ್ಥೆಗಳಿದಾವೆ. ಆದರೂ ಆ ಹಣ ಅಷ್ಟು ಕಾರ್ಯಕ್ರಮಗಳು ಅವರು ಸರ್ಕಾರದ ಇದ್ರೂ ಕೂಡ ಅಲ್ಲಿ ದೊಡ್ಡದಾಗಿ ನಿಜವಾಗ್ಲೂ ಕೂಡ ಅಲ್ಲಿ ತುಂಬಾ ಅನಾಚಾರ, ತುಂಬಾ ಅವ್ಯವಸ್ಥೆಗಳಿತ್ತು. ಅದನ್ನು ಕೂಡ ಮಾತೃಪ್ರೇಮ ಟ್ರಸ್ಟ್ ಅವರು ವಾಲಂಟ್ರಿ ಆಗಿ ಅವರೇ ಅದನ್ನ ಕಸವನ್ನ ಶುದ್ಧ ಮಾಡಿ ಅದನ್ನೆಲ್ಲ ಕಟಾವು ಮಾಡಿ ಅಲ್ಲಿರ್ತಕ್ಕಂಥ ಪೇಪರ್ಗಳು, ಬಾಟ್ಲುಗಳು ಮತ್ತು ಗಾಂಜಾ ಪೇಪರ್ಗಳು ಮತ್ತೆ ಆ ಪಾನ್ ಪರಾಗ್ ಪಟ್ನಗಳು ಅವೆಲ್ಲ ಕೂಡ ಶುದ್ಧ ಮಾಡ್ತಾ ಇದ್ ನೋಡಿ, ಏನಪ್ಪಾ ಇವರು, ನನಗೆ ಫಸ್ಟ್ ಕಾಣಿಸಿದೆ ಅಲ್ಲೇ ಇವರು ಏನು ಇವರ ಕಾರ್ಯವೈಖರಿ, ಏನು ಇವರ ಕೆಲಸ ಕಾರ್ಯಕ್ರಮಗಳು, ಏನು ಮಾಡಕ್ಕೆ ಹೊರಟಿದ್ದಾರೆ ಇವರು ಈ ತಾಲೂಕಿನಲ್ಲಿ ಅಂತ ನನಗೆ ತುಂಬಾ ಹೆಮ್ಮೆ ಆಯಿತು. ಯಾಕಂತ ಹೇಳಿದ್ರೆ ಅವರ ಕಾರ್ಯಕ್ರಮಗಳು ನಿಜವಾಗ್ಲೂ ಇರ್ಲಿ, ಬೇರೆ ಬೇರೆ ಟ್ರಸ್ಟ್ಗಳು ಇದಾವೆ, ಒಳ್ಳೆ ಒಳ್ಳೆ ಕೆಲಸಗಳು ಮಾಡೋಂಥವ್ರು ಇದ್ದಾರೆ. ಆದರೆ ಪ್ರಾಮಾಣಿಕವಾಗಿ ಒಂದು ಬೇಸ್ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಏನು ಯಾವುದೇ ಒಂದು ಮಾನಸಿಕವಾಗಿ ಅಷ್ಟೊಂದು ತಯಾರಾಗಿದ್ದಾರೆ ಈ ಟ್ರಸ್ಟ್, ಮಾತೃಪ್ರೇಮ ಟ್ರಸ್ಟ್. ನಿಜವಾಗ್ಲೂ ಕೂಡ ಆ ಟ್ರಸ್ಟ್ಗೆ ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ಇಂಥ ಒಂದು ಸಣ್ಣ ಸಣ್ಣ ಕಾರ್ಯಕ್ರಮ ಮಾಡುವ ಮುಖಾಂತರ ಒಂದು ಇಡೀ ರಾಜ್ಯದಲ್ಲಿ ಒಂದು ಮಾದರಿ ಟ್ರಸ್ಟ್ ಆಗಿ ಹೊರಬರಬೇಕು ಇದನ್ನ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ವೀರಭದ್ರನ ಆರೋಗ್ಯ ಸುಧಾರಣೆಯಲ್ಲಿ ಕೂಡ ತುಂಬಾ ಮುಖ್ಯ ಪಾತ್ರ ವಹಿಸಿದ್ದಾರೆ. ಆತನ ಭದ್ರತೆಗೆ, ಆತನ ಒಂದು ಜೀವನಕ್ಕೆ ಎಲ್ಲ ಕೂಡ ಕಾರ್ಯಕ್ರಮಗಳನ್ನ ಒಂದೊಂದಾಗಿ ಅವರು ರೂಪಿಸ್ಕೊಳ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಆ ಟ್ರಸ್ಟ್ಗೆ ಸದಾ ಎಲ್ಲಾ ರೀತಿಯ ಸಹಕಾರ ಸಿಗಬೇಕು. ಇದ್ರ ಬಗ್ಗೆ ಹೆಚ್ಚಿನ ನಾವು ಇನ್ನೂ ಹೇಳೋದಂತದ್ದು ಸುಮಾರಿದ್ದೇವೆ. ಆದ್ರೆ ಕಾಲಾವಕಾಶ ಸಂದರ್ಭಗಳು ಅನುಸಾರ ನಾನು ಈ ನಾಲ್ಕು ಮಾತುಗಳನ್ನು ಮಾತಾಡಿ ನನ್ನ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭಾರತ್.
Kirana YouTube ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.